ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಯುಗಾದಿ ಸ್ಪೆಷಲ್ ಒಬ್ಬಟ್ಟು ರೆಸಿಪಿ ಅನ್ನೋದು ಶೇರ್ ಮಾಡ್ತಾ ಇದ್ದೀನಿ. ಇದು ಬ್ಯಾಚುಲರಿಂದ ಹಿಡಿದು ಹೊಸದಾಗಿ ಯಾರ್ಯಾರು ಮದುವೆ ಆಗಿದ್ದಾರೆ, ಯಾರ್ಯಾರು ಒಬ್ಬಟ್ಟು ಮಾಡೋ ಬರಲ್ಲ ಅನ್ನೋರಿಗೆ ತುಂಬಾ ಈಸಿಯಾಗಿ ಈ ಮೆಜರ್ಮೆಂಟಲ್ಲಿ ಒಂದ್ಸತಿ ಟ್ರೈ ಮಾಡಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಅವಾಗೆ ನಿಮಗೆ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಫಸ್ಟ್ ಆದರೆ ನಾವು ಹಿಟ್ಟನ್ನೋದು ಕಲಿಸ್ಕೊಳ್ಳೋಣ. ಹಿಟ್ಟು ಕಲಸೋವಾಗ ಫಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಹಿಟ್ಟು ನಾದ್ಕೊಳ್ಳೋವಾಗ ಪಾತ್ರೆ ಅನ್ನೋದು ದೊಡ್ಡದು ತಗೋಬೇಕು. ನಾವು ಎಷ್ಟೇ ತಗೊಂಡ್ರು ಕೂಡ ಅದ್ರಿಗೆ ಡಬಲ್ ಅಷ್ಟು ಇರಬೇಕು ಪಾತ್ರೆ ಅನ್ನೋದು. ನಾನು 1 ಕಪ್ ಆಗುವಷ್ಟು ಬೇಳೆಗೆ ಒಂದೂವರೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ನಾನು ಮೈದಾ ಹಿಟ್ಟು ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಅನ್ನೋದು, ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನೋದು ಸೇರಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಿಮ್ಮ ಮೈದಾ ಹಿಟ್ಟು ಬೇಡ ಅನ್ನೋರು ಅರ್ಧ ಮೈದಾ ಹಿಟ್ಟು ಅರ್ಧ ಚಿರೋಟಿ ರವೆ ಅನ್ನೋದು ಕೂಡ ಸೇರಿಸ್ಕೋಬೋದು. ಇಲ್ಲಾಂದ್ರೆ ಒಬ್ಬರು ಚಿರೋಟಿ ರವೆನೇ ಸೇರಿಸ್ಕೋತಾರೆ, ಒಬ್ರು ಗೋಧಿ ಹಿಟ್ಟು, ಅದು ಅವ್ರವ್ರ ಆಪ್ಷನಲ್ಸು, ಯಾವ್ದು ಬೇಕೋ ಅವರು ಸೇರಿಸ್ಕೋಬೋದು. ನಾವು ಈ ಥರ ಕಲ್ಸಿದ ಮೇಲೆ ನಮ್ಮ ಕೈಗೆ ಅಂಟ್ಕೋಬೇಕು. ನಮಗೆ ಈ ಥರ ಕಲಸಿರ್ತೀವಲ್ಲ ನಮ್ಮ ಮೈದಾ ಹಿಟ್ಟನ್ನ, ಈ ಥರ ಕೈಗೆ ಅಂಟಿದ್ವಾಗ ಅದು ಅವಾಗ ಚೆನ್ನಾಗೆ ನಮಗೆ ಒಬ್ಬಟ್ಟು ಅನ್ನೋದು ಬರುತ್ತೆ ಅನ್ನೋವಾಗ ಗೊತ್ತಾಗುತ್ತೆ. ಕೈಗೆ ಅಂಟ್ಕೋಬೇಕು, ಅಷ್ಟು ಗಟ್ಟಿ ಇರಬಾರ್ದು. ಗಟ್ಟಿ ಇದ್ದರೆ ನಮಗೆ ಒಬ್ಬಟ್ಟು ಅನ್ನೋದು ಬರೋದಿಲ್ಲ. ಒಂದು 4ರಿಂದ 5 ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ನಮಗೆ ನಾದ್ಕೋಬೇಕು. ನಾವು ಎಷ್ಟು ನಾದ್ಕೋಬೇಕು ಅಂದರೆ ಒಂದು 8 ನಿಮಿಷ ಅಷ್ಟೊತ್ತವರೆಗೂ ಚೆನ್ನಾಗಿ ನಾದ್ಕೋಬೇಕು. ಒಂದೇ ಡೈರೆಕ್ಷನಲ್ಲಿ ಇಟ್ಬಿಟ್ಟು ಇದೇ ಡೈರೆಕ್ಷನ್ ಇಟ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಅದಕ್ಕೆ ನಮಗೆ ಕಲಸೋವಾಗೆ ಪಾತ್ರೆ ಅನ್ನೋದು ದೊಡ್ಡದಾಗಿರಬೇಕು. ಅವಾಗ ನಾವು ಚೆನ್ನಾಗಿ ನಾದ್ಕೊಳ್ಳೋಕ್ಕಾಗುತ್ತೆ. ಹಳೆ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಅಜ್ಜಿಗಳೆಲ್ಲ ಒರಳಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕುಟ್ತಾಯಿದ್ರು. ಅವರು ಆ ಥರ ಕುಟ್ಟೋದ್ರಿಂದ ಒಬ್ಬಟ್ಟು ಅನ್ನೋದು ಸಾಫ್ಟಾಗಿರ್ತಾಯಿತ್ತು. ಎಷ್ಟು ಸಾಫ್ಟಾಗಿರ್ತಾಯಿದ್ರು ಅಂದರೆ ಅವ್ರು ಅಷ್ಟು ಚೆನ್ನಾಗಿ ಕುಟ್ತಾಯಿದ್ರು. ಇವಾಗ ನಮ್ಮ ಮನೆಗಳಲ್ಲಿ ಒರಳು ಆ ಥರ ಏನು ಕುಟ್ಟೋದಕ್ಕಾಗಲ್ವಲ್ಲ, ಅದಕ್ಕೆ ನಾವು ಈ ಥರ ಚೆನ್ನಾಗಿ ಸಾಫ್ಟಾಗಿ ನಾವು ಇದು ಮಾಡಿಕೊಂಡ್ರೆ ಒಬ್ಬಟ್ಟು ಅನ್ನೋದು ಸಾಫ್ಟಾಗಿ ಬರುತ್ತೆ. ಚೆನ್ನಾಗಿ ನಾದ್ಕೊಂಡ್ರೆ ಮಿನಿಮಮ್ ಅಂದ್ರೂ ಒಂದು 8 to 10 minutes ಅಷ್ಟು ನಾದ್ಕೋಬೇಕು. ಅವಾಗ ನಾದ್ಕೊಂಡ್ರೆ ನಾವು ಅದನ್ನ ನೆನೆಸ್ಬೇಕು ಆ ಥರ ಕೂಡ ಏನೂ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಇದೊಂದು 10 ನಿಮಿಷ ನಾದ್ಕೊಂಬಿಟ್ಮೇಲೆ ಒಂದು ಹಾಫ್ ಆನ್ ಅವರ್ ಆಗಲಿ, ಒಂದು 1 ಅವರ್ ಆಗಲಿ, ಒಂದು 4-5 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಬಿಟ್ಟು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಮತ್ತು ಇದಕ್ಕೆ ಬೇಳೆನ ಬೇಯಿಸ್ಕೊಳ್ಳೋಕ್ಕೆ ಒಂದೂವರೆ ಒಂದು ಮುಕ್ಕಾಲಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ನಾನು ತೊಗರಿಬೇಳೆ ತಗೋತಾ ಇದ್ದೀನಿ. ಇದಕ್ಕೆ 1:6 ಅಷ್ಟು ನಾನು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀರೇನಕ್ಕೆ ಜಾಸ್ತಿ ಸೇರಿಸ್ಕೊತಾ ಇದ್ದೀನಿ? ಒಬ್ಬಟ್ಟು ಸಾರಿಗೆ. ಒಬ್ಬಟ್ಟು ಸಾರು ಯಾವತ್ತೂ ಅಷ್ಟೇ ನಾವು ಎಕ್ಸ್ಟ್ರಾ ನೀರು ಹಾಕ್ಕೋಬಾರ್ದು, ಆವಾಗ ಸಾಂಬಾರು ಅನ್ನೋ ಟೇಸ್ಟ್ ಬರೋದಿಲ್ಲ. ಅದಕ್ಕೆ ನಾವು ಬೇಯಿಸೋವಾಗೆ ಜಾಸ್ತಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಅವಾಗ ಒಬ್ಬಟ್ಟು ಸಾಂಬಾರು ಅನ್ನೋದು ಕೂಡ ಚೆನ್ನಾಗಿ ಬರುತ್ತೆ. ಇದೊಂದು 80% ಅಷ್ಟು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ನಿಮ್ಗೆ ತೊಗರಿಬೇಳೆ ಬೇಡ ಅನ್ನೋರು ಕಡಲೆಬೇಳೆ ಕೂಡ ಹಾಕ್ಕೊಂಡು ಬೇಯಿಸ್ಕೋಬೋದು. ಒಬ್ಬರು ಕಡಲೆಬೇಳೆ ಆಗಲ್ಲ, ತುಂಬ ಹೆವಿ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ ಒಬ್ಬರು ಜಾಸ್ತಿ ಕಡಲೆಬೇಳೆ ಯೂಸ್ ಮಾಡಲ್ಲ. ಮಾಡೋರಾದರೆ ಆರಾಮಾಗಿ ಮಾಡ್ಕೋಬೋದು, ಅದರಲ್ಲಿ ಚೆನ್ನಾಗಿರುತ್ತೆ. ನೋಡಿ, ಒಂದು 80% ಅಷ್ಟು ನಮಗೆ ಇದು ಬೆಂದೈತೆ. ಈ ಥರ ಕೈಗೆ ಇಕ್ಕೊಂಡ್ರೆ ಒಳಗಡೆ ಎಲ್ಲ ಸಾಫ್ಟ್ ಇರಬೇಕು, ಮೇಲೆ ಸ್ವಲ್ಪ ಗಟ್ಟಿ ಥರ ಇರಬೇಕು. ಜಾಸ್ತಿ ಕೂಡ ನಮಗೆ ಬೇಯಿಸ್ಕೋಬಾರ್ದು, ಹೂರ್ಣ ಅನ್ನೋದು ಮೆತ್ತಗೆ ಬಂದ್ಬಿಡುತ್ತೆ. ಇದು ನೋಡಿ ಇವಾಗ ಆಗೈತೆ. ಇದೊಂದು ಸ್ಟೈನರ್ ತಗೊಂಡು ಅದನ್ನು ನಾವು ಇದಕ್ಕೆ ಹಾಕ್ಕೋಬೇಕು, ಸೈಡ್ ನೀರೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ.
ತುಂಬಾ ಚೆನ್ನಾಗಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದೇ ಕೊಳತೆಗಳಲ್ಲಿ ಒಂದ್ಸತಿ ಟ್ರೈ ಮಾಡಿ. ಒಬ್ಬಟ್ಟು ಅನ್ನೋದು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದೊಂದು ಸ್ಟ್ರೈನರ್ ತೊಗೊಂಬಿಟ್ಟು ನೀರನ್ನು ಸಪ್ರೇಟ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಒಂದು ಕಪ್ಪು ನಾನು ಬೇಳೆಗೆ 1 ಕಪ್ ಆಗುವಷ್ಟು ಬೆಲ್ಲ ತಗೋತಾ ಇದ್ದೀನಿ. ಅದೇ ಪಾತ್ರೆ ಇಟ್ಕೊಂಬಿಟ್ಟು 1 ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಕೂಡ ಬೇಕಾಗಿಲ್ಲ. 1 ಕಪ್ ನೀರು, 1 ಕಪ್ ಬೆಲ್ಲಕ್ಕೆ ಒಂದೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಕರಗಬೇಕು. ನಮ್ಗೆ ಅದನ್ನು ಗಟ್ಟಿ ಪಾಕ ಆ ಥರ ಏನು ಬೇಕಾಗಿಲ್ಲ. ಬೆಲ್ಲ ಕರಗೋ ಅಷ್ಟು ನಾವು ಹಾಕ್ಕೊಂಡ್ರೆ ಸಾಕು. ನೀರು ಕೂಡ ಅಷ್ಟೇ ಜಾಸ್ತಿ ಏನು ಬೇಕಾಗಿಲ್ಲ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕು ನೀರನ್ನೋದು. ನೋಡಿ, ಬೆಲ್ಲ ಅನ್ನೋದು ಇದು ತುಂಬ ಕರ್ಗಾಗಿ ಈ ಥರ ಕರಗಿದ್ರೆ ಸಾಕು ನಮಗೆ. ಆ ಸ್ಮೆಲ್ ಬರುತ್ತೆ, ಅಷ್ಟು ಅಲ್ಲವರೆಗೂ ಕರ್ಸ್ಕೊಂಡ್ರೆ ಸಾಕು. ನಾವು ಅವಾಗಲೇ ಬೇಳೆಯನ್ನು ಸಪ್ರೇಟಾಗಿ ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ನಾವು ಅದನ್ನು ಕಲಿಸ್ಕೋಬೇಕು. ಈ ಥರ ಪಾಕ ಮಾಡಿ ನಾವು ಒಬ್ಬಟ್ಟು ಮಾಡೋದ್ರಿಂದ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಕೂಡ ಕೆಡೋದಿಲ್ಲ. ಮತ್ತು ಒಂದು ಕಪ್ಪು ಬೆಲ್ಲ, 1 ಕಪ್ಪು ಬೇಳೆ, 1 ಕಪ್ ಆಗುವಷ್ಟು ನಾನು ತೆಂಗಿನಕಾಯಿ ತುರಿ ಅನ್ನೋದು ಒಣಗಿರೋದು ತಗೋತಾ ಇದ್ದೀನಿ. ಹಸಿದಿದ್ರೂ ಹಾಕ್ಕೋಬೋದು, ಒಣಗಿರೋದಿದ್ರೆ ಹಾಕ್ಕೊಳ್ಳಿ. ಯಾಕಂದರೆ ಇದು ಅಷ್ಟೇ ಕೊಬ್ಬರಿ ಹಾಕೋದ್ರಿಂದ ಕೂಡ ಬೇಗ ಹೋಳಿಗೆ ಕೆಡುತ್ತೆ ಅಂತ ಹೇಳ್ತಾರೆ. ಬಟ್ ಒಣಗಿರೋದು ಹಾಕಿದ್ರೆ ಕೆಡೋದಿಲ್ಲ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿದ್ಮೇಲೆ ಒಂದು 3 ನಿಮಿಷ ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನಾವು ಕುದಿಸ್ಕೊಂಡ್ಬಿಟ್ಟು ಒಂದು ಸೈಡ್ಗೆ ಇಟ್ಕೊಂಡ್ರೆ ಆರಾಮಾಗಿ ಹೂರ್ಣ ಅನ್ನೋದು ರೆಡಿ ಆಗುತ್ತೆ. ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಒಂದು ಫ್ಯಾನ್ ಕೆಳಗಡೆ ಒಂದು 10 ನಿಮಿಷ ಇಟ್ಬಿಟ್ಟು ನೋಡಿ, ಇದು ರೆಡಿ ಆಗೈತೆ. ಇದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದು ಮಿಕ್ಸಿ ಮಾಡ್ಕೋಬೇಕು. ಇದು ನಿಮ್ಗೆ ಒರಳಲ್ಲಿದ್ದರೆ ಒರಳಲ್ಲೂ ಹಾಕ್ಕೋಬೋದು, ಇಲ್ಲಾಂದರೆ ಗ್ರೈಂಡರ್ ಇದ್ದರೆ ಗ್ರೈಂಡರ್ ಕೂಡ ಹಾಕ್ಕೋಬೋದು. ನಾನು ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪನೇ ಮಾಡಿರೋದ್ರಿಂದ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನಾನು ಇದಕ್ಕೆ ಒಂದು ಏಲಕ್ಕಿ ಒಂದು 6ರಿಂದ 7 ಏಲಕ್ಕಿ ಸೇರಿಸ್ಕೊಂಡು ಇದು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ ಮಾಡ್ಕೋಬೋದು. ಇದೇ ಕೊಳತೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇರಬೇಕು. ಇಷ್ಟಿದ್ರೆ ಸಾಕು ನಮಗೆ, ಸಾಫ್ಟ್ ಅನ್ನೋದು ಬರುತ್ತೆ. ಇದಕ್ಕೆ ಒಂದು ಬೌಲ್ ತಗೊಂಡು ಒಂದು ಬೌಲಲ್ಲಿ ಸಪ್ರೇಟ್ ಹಾಕ್ಕೊಳ್ಳೋಣ. ತುಂಬಾ ಈಸಿ ಮಾಡ್ಕೋಬೋದು. ಬಟ್ ಮೆಜರ್ಮೆಂಟ್ ಗೊತ್ತಿರಬೇಕಷ್ಟೇ. ಮೆಜರ್ಮೆಂಟ್ ಗೊತ್ತಿದ್ರೆ ಒಬ್ಬಟ್ಟು ಮಾಡೋದು ತುಂಬ ಈಸಿಗೆ ಮಾಡ್ಕೊಂಡ್ಬಿಡ್ಬೋದು. ತುಂಬ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾವತ್ತೂ ಅಷ್ಟೇ ನಾವು ಒಬ್ಬಟ್ಟು ಮಾಡೋವಾಗ ಬರೀ ಬೇಳೆ ಒಬ್ಬಟ್ಟೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದ್ರಲ್ಲಿ ಸ್ವಲ್ಪ ಕಾಯಿ ತುರಿನೂ ಹಾಕಿ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಎಲ್ಲ ಆಗೋದ್ಮೇಲೆ ಒಂದು ಅದು ರೌಂಡ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಈ ಥರ ರೌಂಡ್ ಮಾಡಿಕೊಂಡ್ರೆ ನಾನು ಮಾಡಿರೋ 1 ಕಪ್ಪು ಬೇಳೆಗೆ ಒಂದು 8 ಒಬ್ಬಟ್ಟಷ್ಟು ಹೋಳಿಗೆ ಅನ್ನೋದು ನಮ್ಗಾಗುತ್ತೆ. ನಾನೆಲ್ಲ ಒಂದು ಸೈಡ್ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ಒಂದು ಸೈಡ್ಗಲ್ಲಿ ಇಟ್ಕೋತಾ ಇದ್ದೀನಿ. 1 ಕಪ್ಪು ಬೇಳೆಗೆ ಒಂದು 8-9 ಅಷ್ಟು ನಮಗೆ ಒಬ್ಬಟ್ಟು ಅನ್ನೋದು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನಾನು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡಿರೋ ಕ್ವಾಂಟಿಟಿಗೆ ಒಂದು 8 ಆಗುವಷ್ಟು ನನಗೆ ಹೂರ್ಣ ಉಂಡೆ ಅನ್ನೋದು ರೆಡಿ ಆಗೈತೆ. ಮತ್ತು ನಾವು ಆವಾಗಲೇ ಕಲಸಿಟ್ಟಿದ್ವಲ್ಲ, ಮೈದಾ ಹಿಟ್ಟಿದ್ದು ಇದು ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದೈತೆ. ಈ ಥರ ಬಂದಿದ್ರೆ ನಮ್ಗೆ ಒಬ್ಬಟ್ಟು ಅನ್ನೋದು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಮ್ಗೆ ಅದನ್ನು ಲಟ್ಟಿಸ್ಬೇಕು ಆ ಥರ ಏನು ಬೇಕಾಗಿಲ್ಲ, ಕೈಯಲ್ಲಿ ಈ ಥರ ಅಂದರೆ ಸಾಕು, ಅಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ. ನಮ್ಮ ಕೈ ನೋವೋದಾಗಲಿ ಇಲ್ಲಾಂದರೆ ಮಾಡೋಕ್ಕೆ ಕೂಡ ನಮ್ಗೆ ಕಷ್ಟ ಆಗೋ ಥರ ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ನಾವು ಎಷ್ಟು ಚೆನ್ನಾಗಿ ನಾದ್ಕೊಂಡ್ರೆ ನಂಗೆ ಒಬ್ಬಟ್ಟದು ಇದನ್ನೋದು ಅಷ್ಟು ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ. ನಾನು ಕೈ ತಗೊಂಡು ನೋಡಿ ಈ ಥರ ಅಂದರೆ ನಮ್ಗೆ ಅಷ್ಟಷ್ಟು ಬಂದರೆ ಸಾಕಾಗುತ್ತೆ. ಹೂರ್ಣಕ್ಕಿಂತ ಇನ್ನು ಸ್ವಲ್ಪ ಕಡಿಮೆ ಇರ್ಬೇಕು ನಮಗೆ, ಆವಾಗ ಚೆನ್ನಾಗಿ ಒಬ್ಬಟ್ಟು ಅನ್ನೋದು ಬರುತ್ತೆ. ನಮಗೆ ಏನಾದರೂ ಒಬ್ಬಟ್ಟಿನ ಪೇಪರ್ ಇದ್ದರೆ, ಇಲ್ಲಾಂದರೆ ನಮಗೆ ಬಾಳೆಹಣ್ಣು ಏನಾದರೂ ಎಳೆ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ಈ ಥರ ಸ್ಯಾರಿದು ಬರುತ್ತೆ ಕವರು, ನಾನು ಸ್ಯಾರಿ ಕವರ್ ತೊಗೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಅಪ್ಲೈ ಮಾಡ್ಕೊಂಬಿಟ್ಟು ಮೈದಾ ಹಿಟ್ಟದ ಅದು ಹಾಕ್ಕೊಂಡು ಒಂದು ಸ್ವಲ್ಪ ಹೂರ್ಣ ನಾವು ರೌಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇಟ್ಬಿಟ್ಟು ಕ್ಲೀನಾಗಿ ಲಟ್ಟಿಸ್ಕೊಂಬಿಡ್ಬೇಕಾಗುತ್ತೆ ಅಷ್ಟೇ. ಅದು ಲಟ್ಟಣಿಗೆಯಲ್ಲಿ ಏನು ಬೇಕಾಗಿಲ್ಲ, ಬರೀ ಕೈಯಲ್ಲೇ ಫುಲ್ ಈ ಥರ ಇದು ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನಮ್ಗೆ ಎಕ್ಸ್ಟ್ರಾ ಇರೋದು ಹಿಟ್ಟನ್ನು ತೆಗೆದ್ಬಿಡಿ, ಜಾಸ್ತಿ ಎಕ್ಸ್ಟ್ರಾ ಏನಾದರೂ ಜಾಸ್ತಿ ಬಂದರೆ ತೆಗೆದ್ಬಿಡಿ. ಯಾಕಂದರೆ ಅದನ್ನು ಹಾಕ್ಬಿಟ್ಟು ನಾವು ಲಟ್ಸ್ಕೊಂಬಿಟ್ರೆ ನಮ್ಗೆ ಸರಿ ಬರೋದಿಲ್ಲ. ಅದು ತೆಗೆದ್ಬಿಟ್ಟು ನಾವು ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಎಲ್ಲ ಹೂರ್ಣ ಅನ್ನೋದು ಎಲ್ಲ ಫುಲ್ ಎಲ್ಲ ಸ್ಪ್ರೆಡ್ ಆಗುತ್ತೆ. ಅವಾಗ ಹೋಳ್ಗೆ ಅನ್ನೋದು ಕೂಡ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸತಿ ಹೂರ್ಣ ಮಧ್ಯದಲ್ಲಿ ಇದ್ಬಿಡುತ್ತೆ, ಸೈಡ್ಗಳೆಲ್ಲ ಹಿಟ್ಟನ್ನೋದೇ ಇರುತ್ತೆ. ಆ ಥರ ಇರಬಾರ್ದು ಅಂದರೆ ಇದು ಎಕ್ಸ್ಟ್ರಾ ಬಂದಿರೋದು ರೌಂಡ್ ಮಾಡ್ಕೊಂಡ್ಮೇಲೆ ಅದನ್ನೆಲ್ಲ ತೆಗೆದ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ನಮಗೆ ಲಟ್ಟಿಸ್ಬೇಕು, ಲಟ್ಟಣಿಗೆ ಬೇಕು ಆ ಥರ ಏನೂ ಬೇಕಾಗಿಲ್ಲ. ಕೈಯಲ್ಲಿ ಸ್ಮೂತಾಗಿ ಆರಾಮಾಗಿ ಆಯಿಲ್ ಅಪ್ಲೈ ಮಾಡಿಕೊಂಡು ನಮ್ಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಕೂಡ ನಾವು ಆರಾಮಾಗಿ ಮಾಡ್ಕೋಬೋದು. ಇದಕ್ಕೆ ಲಟ್ಟಿಸ್ಬೇಕು ಆ ಥರ ಏನೂ ಬೇಕಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ಅದು ಕೈಯಲ್ಲಿ ತೆಗೆದು ಕೂಡ ತೋರಿಸ್ತೀನಿ. ಅದು ಅಂಟ್ಕೊಳ್ಳೋದಾಗಲಿ ಏನೂ ಇಲ್ಲ, ಅಷ್ಟು ನೀಟಾಗಿ ಕೈಯಲ್ಲಿ ಅಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಒಬ್ಬಟ್ಟು ನಿಮ್ಮ 10 ನಿಮಿಷದಲ್ಲಿ ಆರಾಮಾಗಿ ಮಾಡಿ ಇಟ್ಬಿಡ್ಬೋದು. ಅಷ್ಟು ನೀಟಾಗಿ ನಮಗೆ ಕೈ ನೋವುತ್ತೆ ಆ ಥರ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಂಬಿಡ್ಬೋದು. ಎಷ್ಟು ಚೆನ್ನಾಗಿ ಬಂದೈತೆ ಅಂತ ನೋಡಿ, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಇದಕ್ಕೆ ನಿಮಗೆ ತುಪ್ಪ ಬೇಕು ಅಂದರೆ ತುಪ್ಪ ಕೂಡ ಹಾಕ್ಕೋಬೋದು, ಇಲ್ಲ ತುಪ್ಪ ತಿನ್ನೋಲ್ಲ ನಾವು ಅನ್ನೋದು ಆಯಿಲ್ ಕೂಡ ಸ್ವಲ್ಪ ಹಾಕ್ಕೊಂಡು ಆರಾಮಾಗಿ ಇದು ಮಾಡಿಕೊಂಡು ಸರ್ವ್ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾನು ಅದೇ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಸುಟ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಒಬ್ಬಟ್ಟು ಅನ್ನೋದು. ನೋಡ್ತಾ ಇದ್ರೆ ನೋಡಿ ಎಷ್ಟು ಚೆನ್ನಾಗಿ ತಿನ್ನಬೇಕು ಅನಿಸುತ್ತೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇನ್ನೂ ಒಂದು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ಆರಾಮಾಗಿ ಈಸಿಯಾಗಿ ಈ ಮೆಜರ್ಮೆಂಟಲ್ಲಿ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಯಾರಾದ್ರು ಬರಲ್ಲ ಅನ್ನೋರು ಇದು ಫಾಲೋ ಮಾಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಾಲೋ ಮಾಡಿಬಿಟ್ಟು ನಾನು ಕಾಮೆಂಟ್ ಮಾಡಿ, ನೀವು ಮಾಡಿಬಿಟ್ಟೆ ನಾನು ಕಾಮೆಂಟ್ ಮಾಡಿ, ಕರೆಕ್ಟಾಗಿ ಪಕ್ಕ ಮೆಜರ್ಮೆಂಟಲ್ಲಿ ಈಸಿಯಾಗಿ ಮಾಡ್ಕೋಬೋದು. ತುಂಬ ಸಾಫ್ಟಾಗಿ ಬರುತ್ತೆ. ನಾವು 3-4 ದಿವಸ ಇಟ್ಟು ಕೂಡ ಕೆಡೋದಿಲ್ಲ. ಆರಾಮಾಗಿ ನಾವು ಆರಾಮಾಗಿ ಮಾಡ್ಕೋಬೋದು. ಕೈ ಕೂಡ ನೋಡಿ ಎಷ್ಟು ಬೇಕೋ ನಮ್ಗೆ ಎಷ್ಟು ತೆಳುವು ಬೇಕೋ ಅಷ್ಟು ಕೂಡ ನಾವು ಆರಾಮಾಗಿ ತಟ್ಕೋಬೋದು. ಇದಕ್ಕೆ ಲಟ್ಟಿಸ್ಕೊಳ್ಳೋದು ಆ ಥರ ಏನು ಬೇಕಾಗಿಲ್ಲ, ಆರಾಮಾಗಿ ಈಸಿಯಾಗಿ ಮಾಡ್ಕೊಂಬಿಡ್ಬೋದು.
ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸತಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ನಾನು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇನ್ನೂ ಒಂದು ನಾನು ಹೋಳಿಗೆಯನ್ನು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದ್ಸತಿ ಟ್ರೈ ಮಾಡಿ, ಇದೇ ಕೊಳತೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ, ಆರಾಮಾಗಿ ಮಾಡ್ಕೋಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಆರಾಮಾಗಿ ಮಾಡ್ಕೊಂಬಿಡ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ.